ಈಗ ನಮ್ಮದು ಈಗ 28 ಎಕರೆ ಅಂತ ಅಂದರೆ ನಾವು ಅವರೇಜ್ ಒಂದು 250 ಕ್ವಿಂಟಲ್ ಅಡಿಕೆ ಅಂದ್ರೂ 1 ಕೋಟಿ ರೂಪಾಯಿ. ನಾನೊಬ್ಬ ಲೀಡಿಂಗ್ ಎಕ್ಸ್ಪೋರ್ಟರ್ ಗ್ರಾನೈಟ್.
ಓಕೆ
ದಿಢೀರ ನಮ್ಮದೆಲ್ಲ ಕ್ವಾರಿ ಕ್ಯಾನ್ಸಲ್ ಆದಾಗ ನಾನು ಧೈರ್ಯ ಮಾಡಿಬಿಟ್ಟು ತೋಟ ತೊಗೊಂಡಿರೋದು.
ಸರ್, ಒಂದು ಅಡಿಕೆ ಮನೆಯಲ್ಲಿ ಮಿನಿಮಮ್ 800 ರುಪೀಸ್ ಆದರೂ ರೆವೆನ್ಯೂ ಅಂತ ತೆಗಿಬೋದಾ ಸರ್?
ಒಂದು ಆಮೇಲೆ ಖರ್ಚು ಬಂದೇ ಬರ್ತದೆ, ಬರುತ್ತೆ. ನಾನು ಪೆಪ್ಪರ್ ಬೆಳೆಗೆ ಶುರು ಮಾಡಿದ್ರ ಮೇಲೆ, ಕಾಫಿ ಬೆಳೆಗೆ ಶುರು ಮಾಡಿದ್ರ ಮೇಲೆ ನಾನು ಫೈನಾನ್ಷಿಯಲಿ ಸ್ಟ್ರಾಂಗ್.
ವರ್ಷದ 365 ದಿನನೂ ಲೇಬರ್ಸಿಗೆ ಕೆಲಸ ಕೊಟ್ಟಿದ್ದೀರಿ.
ಲೇಬರ್ಸ್ ಕೆಲಸ ಕೊಡ್ತೀವಿ. ಮಿಶ್ರ ಬೆಳೆಗೆ ಹೋಗಬೇಕು, ಮಾಡಿದ್ರೆ ನಾವು ಬದುಕ್ಬೋದು, ಇಲ್ಲ ಅಂದರೆ ಕಷ್ಟ. ಆರ್ಗ್ಯಾನಿಕ್ ಹಾಕಿದ್ರೆ ಮಾತ್ರ ನಮ್ಮ ಮರ ಉಳಿಸ್ಕೊಳ್ಬೋದು, ಬೆಳೆನೂ ಹೆಚ್ಚಿಗೆ ಮಾಡ್ಕೊಳ್ಬೋದು. ಬರೀ ಕೆಮಿಕಲ್ಸ್ ಅಂತ ಹೋದರೆ ನಮ್ಮ ತೋಟ ಕಳ್ಕೊತೀವಿ.
ನಮ್ಮ ರೈತ ಮಿತ್ರರಿಗೆ ನಿಮ್ಮ ಸಲಹೆಗಳನ್ನ ಸ್ವಲ್ಪ ಹೇಳ್ಬೋದಾ?
ನನ್ನ ಉದ್ದೇಶ, ನಾನು ರೈತರಿಗೆ ನನ್ನ ಸಂದೇಶ, ಪ್ರತಿಯೊಬ್ಬ ರೈತನು ಮಿಶ್ರ ಬೆಳೆ ಬಗ್ಗೆ ಅವನು ಕಾನ್ಸಂಟ್ರೇಟ್ ಮಾಡಬೇಕು. ಒಂದು ಬೆಳೆ ಹೋದ್ರೂ ರೈತನಿಗೆ ಇನ್ನೊಂದು ಬೆಳೆ ಇರಬೇಕು. ಯಾಕಂದರೆ ಇವತ್ತಿನ ಆರ್ಥಿಕ ಪರಿಸ್ಥಿತಿ ರೈತರದ್ದು ಅಲ್ಲೋಲ ಕಲ್ಲೋಲ.
ಹೌದು ಸರ್.
ಈ ಸರಿ ಮಳೆಯಲ್ಲಿ ಕೊಳೆ ರೋಗ, ಚುಕ್ಕೆ ರೋಗ ಬಂದುಬಿಟ್ಟು ಅವರು ಪಾಡು ಪಂಚಂ ಪಾಡು. ಯಾಕೆಂದರೆ ಒಂದು ಡ್ರಮ್ ಔಷಧಿ ಹೊಡಿಲಿಕ್ಕೆ 2000 ರುಪೀಸ್ ಖರ್ಚು ಬರ್ತದೆ. ಈಗ ನಾವೇನೋ ಹೊಡಿತೀವಿ ಮಿಶ್ರ ಬೆಳೆ, ಅದು ಇದು ಇರೋದ್ರಿಂದ ಏನೋ ಸ್ವಲ್ಪ ಹೊಡ್ಕೊಂಡ್ಬಿಟ್ಟು ಹೋಗ್ತೀವಿ. ಲೇಬರ್ಸ್ ಮೇಂಟೈನ್ ಮಾಡಬೇಕು. ಲೇಬರ್ಸನ್ನ ಸಂಬಳಕ್ಕಿಂತನೂ ಹೆಚ್ಚಿಗೆ ಅವ್ರಿಗೆ ಊಟ ತಿಂಡಿ ಕೊಟ್ಬಿಟ್ಟು ಸಂಬಳದಲ್ಲಿ ಅವ್ನು ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ಹೋಗಬೇಕು ಸರ್ ಅದನ್ನು. ಆಮೇಲೆ ಮಿಶ್ರ ಬೆಳೆ ಸೀಸನ್ ಆಗಿರಬೇಕು.
ಹೌದು
ಆಮೇಲೆ ರೇಟು ಓ ಬಿದ್ದೋಗ್ತದೆ ಬಿದ್ದೋಗ್ತದೆ ನಮ್ಮ ರೈತನ ಹೆದರ್ಸ್ತದೆ ಮಾರ್ಕೆಟು. ಅದಕ್ಕೆ ಹೆದರ್ಕೊಂಡೆ ಒಳ್ಳೆ ಸೀಸನ್ ಬಂದಾಗ ನಾವು ನಮ್ಮ ಬೆಳೆದಿದ್ದ ಅಡಿಕೆ ಇರ್ಬೋದು, ಪೆಪ್ಪರ್ ಇರ್ಬೋದು, ಲವಂಗ ಇರ್ಬೋದು, ಕಾಫಿ ಇರ್ಬೋದು. ನೋಡಿ, ಈ ಸರಿ 700 ರೂಪಾಯಿದು ಪೆಪ್ಪರಿಗೆ ರೇಟ್ ಬಂದಿತ್ತು, ನಾವು ಯಾರೂ ಕೊಟ್ಟಿಲ್ಲ.
ಹೌದು. ಹ್ಞೂ ಹ್ಞೂ
750 800 ಹೋಗ್ಬೋದು ಅಂದರು. ಸಿಕ್ಕಾಪಟ್ಟೆ ಇಂಪೋರ್ಟ್ ಆಯಿತು. ಹೆದರ್ಕೊಳ್ಬಾರ್ದು, ಅದ್ರ ಬದಲು ಬೇರೆ ಏನಾದ್ರು ಕೊಟ್ಟು ಅಲ್ಲಿಗೆ ಅದನ್ನು ಏನೋ ಸ್ವಲ್ಪ ಪ್ಯಾಚಪ್ ಮಾಡ್ಕೊಂಡ್ಬಿಟ್ಟು ಸೀಸನ್ನಲ್ಲಿ ಬೆಲೆ ಬಂದಾಗ ನಾವು ಕೊಟ್ಕೊಂಡು ಹೋದರೆ ರೈತ ಬದುಕ್ಬೋದು. ಇಲ್ಲಾಂದರೆ ರೈತ ಸಾಲಗಾರನಾಗೇ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಅವನು ಡೆವಲಪ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಞೂ
ಈಗ ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ನೀವು ನೋಡಿದ್ರಿ ಇವಾಗ ಅಡಿಕೆ 28 ಎಕರೆನಲ್ಲಿದೆ. ನಾನು ಅವರೇಜ್ ಒಂದು 273, 280, 285 ಕ್ವಿಂಟಲ್ವರೆಗೆ ಬೆಳ್ಕೊತೀನಿ.
ಹೌದು.
ಪೆಪ್ಪರ್ ನಾನು ಹೋದ ಸರಿ 95 ಕ್ವಿಂಟಲ್ಲು, ಈ ಸರಿ 120, 130, 135 ಕ್ವಿಂಟಲ್ ಬರುತ್ತೆ.
ಹೌದು ಹೌದು.
ಕಾಫಿನೂ ನನ್ನ ದೃಷ್ಟಿಯಿಂದ ಹೋದ ಸರಿಗಿಂತ 10 ಬ್ಯಾಗ್ಸ್ ಹೆಚ್ಚಿಗೆ ಆಗ್ಬೋದು.
ಹ್ಞೂ
123 ಬ್ಯಾಗ್ಸ್ ಬಂದಿತ್ತು. ಹೀಗೆ ಹೀಗೆ ನಮ್ಮ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೋದು, ನಮ್ಮ ಹೆಲ್ತು, 4 ಜನಕ್ಕೆ ಕೆಲಸ ಕೊಡ್ಬೋದು, 4 ಜನ ನಾವೇನಾದ್ರು ಡೊನೇಟ್ ಮಾಡೋ ಮನ್ಸು ದೇವ್ರು ಕೊಟ್ಟರೆ, ಏನೋ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ಬೇರೆಗಳು ಯಾವುದೇ ಇರ್ಬೋದು, ಸ್ವಲ್ಪ ಮಟ್ಟ ಅದಕ್ಕೂ ಸಹಾಯ ಮಾಡಿಕೊಂಡು ಹೋಗ್ಬೋದು ಅಂತ. ಅದೇ ಜೊತೆಗೆ ಯಂಗ್ಸ್ಟರ್ಸು ಮಿಶ್ರ ಬೆಳೆ ಬಗ್ಗೆ ಭಾಳ ಹೋರಾಟ ಮಾಡಬೇಕು. ಜೊತೆಗೆ ರೈತನ ಹತ್ರ ಬಂದು ಚರ್ಚೆ ಮಾಡಬೇಕು.
ಹೌದು.
ಪ್ರತಿಯೊಬ್ಬ ರೈತನು ನೀನು ಅವ ಯಾವುದೇ ರೈತ ಬೆಳೆದವನು ಅವನ ಮುಚ್ಚಿಡೋಕೆ ಹೋಗೋದಿಲ್ಲ. ಅವನು ನಾನು ಬೆಳೆದಿದ್ದನ್ನು ಹಂಚ್ಕೋತಾನೆ ಅಭಿಪ್ರಾಯನ, ನೋಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಅಡ್ವೈಸ್ ಮಾಡ್ತಾನೆ. ಈಗ ಎಲ್ಲರೂ ಟಾಪ್ ಶೂಟ್ ನಡಿ ಅಂತ ಇದ್ದರು ನಮ್ಮ ಸ್ನೇಹಿತರೆಲ್ಲ ಭಾಳ ಜನ, ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ.
ಹ್ಞೂ
ಅದ್ರ ಜೊತೆಗೆ ನಾನು ಬೆಳೆದಿರೋದು ರನ್ನರ್ಸಿಂದ.
ರನ್ನರ್ಸಿಂದ. ಹೌದು
ರನ್ನರ್ಸಿಂದ ನನಗೇನು ಅದರಲ್ಲಿ ಏನು ಲಾಸ್ ಇಲ್ಲ, ಬೆಳೆನೂ ಕಡಿಮೆ ಆಗಿಲ್ಲ. ಬಟ್ ನಾವು ಪ್ರಕೃತಿ ತೊಂದರೆ ಕೊಡುತ್ತೆ, ಪ್ರಕೃತಿಗೂ ನಾವು ಅಡ್ಜಸ್ಟ್ ಆಗಬೇಕು. ಯಾಕೆಂದರೆ ಮಳೆ ಬಂತು ಅಯ್ಯೋ ಅಂತ ಹೇಳಿ ಕೂತ್ಕೊಂಡ್ರೆ ಆಗಲ್ಲ. ತೋಟದಲ್ಲಿ ಕಾಯಬೇಕು, ಸ್ಪ್ರೇ ಮಾಡಬೇಕು. ಮೆಣಸಿಗೂ ಕಾಯಬೇಕು, ಸ್ಪ್ರೇ ಮಾಡಬೇಕು. ಲಿಮಿಟ್ ಮೀರಬಾರ್ದು. 35 days, 40 days, 45 days ಮೇಲೆ ಮೀರಬಾರ್ದು. ಕಾದು ಔಷಧಿ ಹೊಡೆದ್ರೆ ನಮ್ಮ ಬೆಳೆ ನಾವು ಉಳಿಸ್ಕೊಳ್ಬೋದು. ಯಾಕೆಂದರೆ ನನ್ನ ತೋಟನೇ ಸಾಕ್ಷಿ ಅಂತ ನಾನು ಹೇಳ್ತೀನಿ. ಬಟ್ ಎರೆ ಚುಕ್ಕಿ ರೋಗ ಪ್ರತಿಯೊಬ್ಬನಿಗೂ ತೊಂದರೆ ಕೊಡುತ್ತೆ.
ಹೌದು ಸರ್.
ಅದನ್ನು ಅಷ್ಟೇ, ಅದಕ್ಕೆ ಫೀಡಿಂಗೇ ಬೇಕು, ಇಂಪಾರ್ಟೆಂಟ್.
ಹೌದೌದು.
ಫೀಡಿಂಗ್ ಮಾಡೋದ್ರಿಂದ ಹೊಸ ಹೊಸ ಗರಿಗಳು ಬರ್ತದೆ, ಸುಳಿ ಬರ್ತದೆ, ಅವಾಗ ಮರನೂ ಬದುಕುತ್ತೆ. ಮಾಡ್ಕೊಂಡ್ಬಿಟ್ಟು ಹೋಗಬೇಕು ಅಂತ ನನ್ನಿದು. ಕೃಷಿನೇ ನಂಬಿ ಬದುಕಿದವರು ಭಾಳ ನನ್ನ ದೃಷ್ಟಿಯಿಂದ ಇಂಡಿಯಾದಲ್ಲಿ ಒಂದು 85-90% ಇರ್ಬೋದು. ನಾನೊಬ್ಬ ಲೀಡಿಂಗ್ ಎಕ್ಸ್ಪೋರ್ಟರ್ ಗ್ರಾನೈಟ್.
ಓಕೆ.
ದಿಢೀರ ನಮ್ಮದೆಲ್ಲ ಕ್ವಾರಿ ಕ್ಯಾನ್ಸಲ್ ಆದಾಗ ನಾನು ಧೈರ್ಯ ಮಾಡಿಬಿಟ್ಟು ತೋಟ ತೊಗೊಂಡಿರೋದು. ನನ್ನ ವೈಫಿಗೂ ಒಪ್ಪಿಸಿ ತೋಟ ಮಾಡಿದ್ವಿ. ಬಟ್ ನಾನು ಹ್ಯಾಪಿ, ನಾನು ಹ್ಯಾಪಿ.
ಇಲ್ಲ ಸರ್, ನಿಮ್ಮ ಆರೋಗ್ಯ, ನಿಮ್ಮ ಇದನ್ನೆಲ್ಲ ನೋಡಿದಾಗ ಕೃಷಿ ನಿಮ್ಮನ್ನ ಆರೋಗ್ಯಯುತವಾಗಿ ಎಷ್ಟಿಟ್ಟಿದೆ ಅನ್ನೋದು ಕಾಣಿಸ್ತಾ ಇದೆ.
ಹಾಂ, ಅದೇ ಅದೇನೆ, ನಿಜ ನಿಜ, ಹಾಂ ನಿಜ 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 ನಿಜ.
ಅದು ಅದೇ ನೀವು ಹೇಳಿದಾಗೆ ಈಗ ರೈತರುಗಳು ಅದಕ್ಕೆ ಕೊಡೋದ್ರಲ್ಲಿ ಯಾವುದೇ ರೀತಿ ಕಡಿಮೆ ಮಾಡಬಾರ್ದು, ಶೆಡ್ಯೂಲ್ಗಳನ್ನ ಹಾಕ್ಕೊಳ್ಬೇಕು.
ಕಡಿಮೆ ಮಾಡಬಾರ್ದು, ಮಾಡ್ಕೋಬೇಕು.
ಈ ಸಮಯಕ್ಕೆ ಈ ಕೆಲಸ ಆಗಲೇಬೇಕು ತೋಟದಲ್ಲಿ.
ಅದೇ ಅದನ್ನೇ. ಆಮೇಲೆ ರೈತ ಎಲ್ಲಿ ಸಮಯ ಇರ್ತದೆ, ಟೈಮಿಂಗ್ಸ್ ಇರೋದಿಲ್ಲ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು. ಕಾಲಹರಣ ಮಾಡಬಾರ್ದು.
ಹೌದೌದು ಸರ್.
ಅವನು ಯಾವತ್ತು ಕಾಲಹರಣ ಮಾಡೋಕ್ಕೆ ಹೋಗ್ತಾನೆ ಅವ್ನು ಫೇಲ್ಯೂರಲ್ಲಿ. ಅಲ್ಲಿ ಏನಿರ್ತದೆ ಆ ಟೈಮ್ ತೋಟದಲ್ಲಿ ಬಂದು ಕಾಲಹರಣ ಮಾಡಬೇಕು. ಅದನ್ನ ಮಾತಾಡಿಸ್ಬೇಕು, ಆ ಮರನ, ಆ ಸೋಗೆನ ಎತ್ತಾಕಬೇಕು, ಆ ಗಿಡನ ಏನು ಚಿಗುರು ಬಂದರೆ ಅದನ್ನು ಮುರಿದು ಹಾಕಬೇಕು.
ಹಾಂ ಸರ್.
ಅದೇ ಮಾತಾಡ್ತದೆ ರೈತರಿಗೆ. ಮತ್ತು ಏನು ರೈತನ ಕರ್ತವ್ಯ ಬರ್ತದೆ. ನಾನು ಪೆಪ್ಪರ್ ನೋಡಿದೆ, ನಾನೇ ಕಟ್ತೀನಿ. ಕೆಲವು ಹಂಬಿ ಇರ್ತದೆ, ನಾನೇ ಕೀಳ್ತಾ ಹೋಗ್ತೀನಿ ಟೈಮ್ ಇದ್ದಾಗ. ಆವಾಗ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ, ರಾತ್ರಿ 1 ಗಂಟೆ ಕಾಲ ನಿದ್ದೆನೂ ಬರ್ತದೆ. ಇದು ನಾವು ಸುಮ್ಮನೆ ಎಲ್ಲೋ ಕೂತ್ಕೊಂಡ್ರೆ ನಮ್ಮ ಬಾಡಿಗೆ ಶ್ರಮ ಇಲ್ಲ ಅಂದರೆ ನಿದ್ದೆ ಎಲ್ಲಿ ಬರ್ತದೆ?
ಹೌದೌದು ಸರ್.
ಹಾಗೆ ನಮ್ಮ ಶ್ರಮ ಪಟ್ಟರೆ ಮಾತ್ರ.
ವೀಕ್ಷಕರೇ, ಈಗ ಒಂದು ಮಾತು ಹೇಳಿದ್ರು, ಪ್ರತಿಯೊಂದು ಮರಕ್ಕೆ ಮಾತಾಡಿಸ್ಬೇಕು ಅಂತ. ಅದು ಖಂಡಿತವಾಗಿ ಬಹಳ ಒಳ್ಳೆಯ ಕೆಲಸ ರೈತರು ಮಾಡಬೇಕಾಗಿರೋದು. ನೀವು ಅದ್ರ ಜೊತೆ ಹೇಗೆ ತೋಟದಲ್ಲಿ ಪ್ರತಿಯೊಂದು ಮರಗಿಡಗಳ ಜೊತೆ ನಿಮ್ಮ ಒಡನಾಟ ಹೇಗಿರುತ್ತೋ ಅದು ಹಾಗೆ ರೆಸ್ಪಾಂಡ್ ಮಾಡುತ್ತೆ. ಸೊ ಸರ್ ನಿಮಗೆ ಅದೊಂದು ಪಾಠ ಮಾಡ್ತಾ ಇದ್ದಾರೆ ಈಗ ನೀವು.
ನಾನು ತೋರಿಸ್ತೇನೆ ನಿಮಗೆ 2 ವರ್ಷದ ಬಳ್ಳಿಗಳು ಅಂತ, ಅಲ್ಲ ಲಾಸ್ಟ್ ಸೆಪ್ಟೆಂಬರಲ್ಲಿ ನೆಟ್ಟಿರೋದು ಅಂತ.
ಹೌದು.
ಅದು ಗ್ರೋತ್ ನೋಡಿ, ಅದು ನಾನು ಮಾತಾಡ್ಸಿದಾಗಲೇ ಅದು <laughs> ಮೇಲೆ ಬರೋದು, ಹಾಗಿರೋದು.
ರೆಸ್ಪಾನ್ಸ್ ಹಾಗೆ ಇರುತ್ತೆ ಸರ್ ಅದು.
ಇಲ್ಲ ಅಂದ್ರೆ ಅದು ಕೆಳಗಡೆ ಬಿದ್ದು ಹೋಗುತ್ತೆ, ಹಾಗಾಗ್ತದೆ ಅದು.
ಹೌದೌದು ಸರ್. ಈಗ ಅಡಿಕೆಯಲ್ಲಿ ಆದಾಯ ಇದೆ, ಒಂದು ಮರದ ಆದಾಯ ಎಷ್ಟು ಬರ್ಬೋದು ಸರ್ ಒಂದು ಮರದಿಂದ?
ಇದೆ ಸರ್. ನಾವು ಅವರೇಜ್ ಸರ್, ನಾವೊಂದು 1200 1500 rupees ಇಟ್ಕೊಳ್ಬೋದು.
ಸರ್, ಒಂದು ಅಡಿಕೆ ಮನೆಯಲ್ಲಿ ಮಿನಿಮಮ್ 800 ರುಪೀಸ್ ಆದರೂ ರೆವೆನ್ಯೂ ಅಂತ ತೆಗಿಬೋದಾ ಸರ್?
ಒಂದು ಆಮೇಲೆ ಖರ್ಚು ಬಂದೇ ಬರ್ತದೆ, ಬರುತ್ತೆ. ಅದನ್ನು ಸ್ಪ್ರೇ, ಹಾಂ ಹೌದೌದು, 800 ರುಪೀಸೇ ಇಟ್ಕೊಳ್ಳಿ.
ಯಾರೋ ಒಬ್ರು ಕಡಿಮೆ ಬೆಳೆದಿದ್ದಾರೆ ರೈತರು ಅಂತ ಅನ್ಕೊಂಡ್ರೆ ಇಟ್ಕೊಳ್ಬೋದು.
ಅದನ್ನು ನೀವು ಮೆನ್ಯೂರು, ಲೇಬರ್ಸು, ನೀರು, ಸ್ಪ್ರೇ ಎಲ್ಲ ಕಳೆದು ಅವನಿಗೆ ಜೀರೋ.
ಹ್ಞೂ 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 ಹ್ಞೂ
ಕೆಲವು ಟೈಮ್ನಲ್ಲಿ ಮಾತ್ರ ಮಿಶ್ರ ಬೆಳೆ ಇದ್ದಾಗ ಪೆಪ್ಪರ್ ಉಳ್ಕೊಳುತ್ತೆ.
ಹ್ಞೂ
ಅಡಿಕೆ ದುಡ್ಡು ನೀವು ಪೆಪ್ಪರಿಗೂ ಇದಕ್ಕೂ ಹಾಕಿದಾಗ ಇದು ನಿಮಗೆ ಕೊಡುತ್ತೆ ಮಿಶ್ರ ಬೆಳೆಯಲ್ಲಿ. ಬಟ್ ಅಡಿಕೆಗೆ ನೀವು ದುಡ್ಡು ಕೊಡಬೇಕು ಮಾಡ್ತೀವಿ ಅಂದ್ರೆ 1 ರೂಪಾಯಿನೂ ನಿಮ್ಮ ಹತ್ರ ಇರೋದಿಲ್ಲ.
ಹ್ಞೂ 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 ಸರ್, ಈಗ
ಹಾಗೆ ನನ್ನ ಅನುಭವ ಹೇಳ್ತಾ ಇದ್ದೀನಿ ನಾನು.
ಓಕೆ
ನಾನು ಪೆಪ್ಪರ್ ಬೆಳೆಗೆ ಶುರು ಮಾಡಿದ್ರ ಮೇಲೆ, ಕಾಫಿ ಬೆಳೆಗೆ ಶುರು ಮಾಡಿದ್ರ ಮೇಲೆ ನಾನು ಫೈನಾನ್ಷಿಯಲಿ ಸ್ಟ್ರಾಂಗ್. ನಾನೊಂದು 3 ಕಾರ್ ಇಟ್ಕೊಂಡ್ಬಿಟ್ಟು ಜುಮ್ಮಾಗಿರ್ತೀನಿ, ಬೆಂಗಳೂರಿನಲ್ಲಿ ಹೋಗ್ತೀನಿ ತಿಂಗಳಲ್ಲಿ ಒಂದು 5 ದಿವಸ. ಹಾಗೆ ಅದು ಮಿಶ್ರ ಬೆಳೆನೇ ಕಾರಣ ನನ್ನ ಅನುಭವ ಅದು. ಪಾಪ ಒಬ್ಬೊಬ್ಬ ರೈತ ಮತ್ತು ಒಂದೊಂದು ರೀತಿ ಹೋಗ್ತಾನೆ, ಆ ಒಂದು ಕಷ್ಟ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನಂದು ಕ್ರಾಫ್ಟ್, ನಾನು ಅವರೇಜ್ ಅಡಿಕೆ ಹೇಳಿದ್ನಲ್ಲ ನಿಮಗೆ, ಹಳೆ ಹೊಸ ತೋಟದಲ್ಲಿ 12-13 ಕ್ವಿಂಟಲ್ ಬೆಳಿತೀನಿ, ಹಳೆ ತೋಟದಲ್ಲಿ ಅವರೇಜ್ 10 ಕ್ವಿಂಟಲ್ ಬೆಳ್ಕೊತೀನಿ. ಇಲ್ಲಿ ನಮ್ಮ ಲೇಬರ್ಸಿಗೆ 23 ಜನ ಇದ್ದಾರೆ, ಅವ್ರಿಗೆ ವಾರದ ಬಟೋಡಿ ಕೊಟ್ಕೊಂಡು ಅದು ಸೇವಿಂಗ್ಸ್ ಮಾಡಿ ನಮ್ಮದು LICನೋ ನಮ್ಮದು ಕೆಲವಷ್ಟು ನಾನು ಏನು ಸ್ವಲ್ಪ ಡೊನೇಟ್ ಮಾಡೋದು ಅಭ್ಯಾಸ ನನ್ನ ನನಗಿದೆ, ಮಾಡ್ಕೊಂಡ್ಬಿಟ್ಟು ಹೋಗ್ತೀನಿ ಸರ್.
ಓಕೆ
ಜೊತೆಗೆ ಈ ಮಿಶ್ರ ಬೆಳೆ ಸೇವಿಂಗ್ಸ್ ಇರುತ್ತೆ, ಏನಾದರೂ ಒಂದು ಮಾಡ್ಬೋದು, ವಿದೇಶಕ್ಕೆ ಹೋಗ್ಬೋದು ವರ್ಷಕ್ಕೊಂದು ಸರಿ, ಮಕ್ಕಳು ಹೋಗಿ ಕಳಿಸ್ಬೋದು ನಾವು ಹಾಗೆ.
ಓಕೆ ಹ್ಞೂ
ಬಟ್ ಅಡಿಕೆ ಬೆಳೆದ್ರೆ ಅಲ್ಲಿಂದ ಅಲ್ಲಿಗೆ.
ಸರ್, ಈಗ ನಾನು ನೋಡ್ದಂಗೆ ನಿಮ್ಮಲ್ಲಿ ವರ್ಷದ 365 ದಿನನೂ ಲೇಬರ್ಸಿಗೆ ಕೆಲಸ ಕೊಟ್ಟಿದ್ದೀರಿ.
ಹಾಂ, ಲೇಬರ್ಸ್ ಕೆಲಸ ಕೊಡ್ತೀವಿ.
ಸೊ ನಿಮ್ಮಲ್ಲಿ ಲೇಬರ್ ಕಾಸ್ಟೇ ಹೆಚ್ಚಿದೆ, ನೀವು ತಗೊಳ್ತಿರೋ ಇದರಲ್ಲಿ ಲೇಬರ್ ಕಾಸ್ಟೇ ಹೆಚ್ಚಿದೆ.
ಹೌದೌದೌದು. ಹಾಂ
ಈಗ ನಾನು ಒಂದು ಜಸ್ಟ್ ಒಂದು ಸರ್ವೆ ಮಾಡಿದಾಗ ನಮಗೆ ನಾನು ಕಂಡುಕೊಂಡಿದ್ದು ಒಂದು ಅಡಿಕೆ ಮರದ ಒಂದು ಆದಾಯ ಒಂದು 800 ರೂಪಾಯಿ ಆ್ಯಾವ್ರೇಜ್ ಇಟ್ಕೊಳ್ಬೋದು.
ಹಾಂ, 800.
ಅಂದರೆ ಅವ್ರೇನೋ ಒಂದು ಸ್ವಲ್ಪ ಕಡಿಮೆ ಬೆಳೆದಿದ್ದಾರೆ, ಆ್ಯಾವ್ರೇಜಲ್ಲಿ ಬೆಳೆದಿದ್ದಾರೆ ಅಂದರು.
ಹೌದೌದೌದು, ಹೌದು ಹೌದು.
ಈಗ ಅವರು ಗೊಬ್ಬರಕ್ಕೆ ಅಂತ ಒಂದು ಮತ್ತು ಸ್ಪ್ರೇ ಅದು ಇದು ಎಲ್ಲ ಸೇರಿ ಒಂದು 100-150 ರೂಪಾಯಿ ಖರ್ಚು ಬರ್ಬೋದು ಸರ್ ಒಂದು ಮರಕ್ಕೆ.
ಸ್ಪ್ರೇಗೆ ಹೆಚ್ಚಿಗೆ ಬರ್ತದೆ ಸರ್ ಒಂದು ಲೇಬರ್ಸ್.
ಅಲ್ಲ, ನಿಮ್ಮ ಇದರಲ್ಲಿ ಲೇಬರ್ ಸರ್, ಯಾಕಂದರೆ ನೀವು ಲೇಬರ್ಸ್ನ ಲೇಬರ್ ಅನ್ನೋದಕ್ಕಿಂತ ಹೆಚ್ಚಾಗಿ
ಹೌದೌದು ಸರ್, ಒಂದು ಟೋಟಲಿ 800 ರುಪೀಸ್ ಬಂದರೆ 600 650 ರುಪೀಸ್ ಖರ್ಚೇ ಬರ್ತದೆ.
ಅಷ್ಟು ಖರ್ಚು ಬರುತ್ತೆ ಅಂತೀರಾ ಸರ್?
ಬರ್ತದೆ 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 ಸರ್, ಬರ್ತದೆ.
ಓಕೆ, ಹಾಗಾಗಿ ಮಿಶ್ರ ಬೆಳೆ ನಮ್ಮ ಕೈ ಹಿಡಿದು ಕಡಿಮೆ ಇದೆ.
ಅದು ಬಯಲುಸೀಮೆಯಲ್ಲಿ ಆ ಖರ್ಚಿಲ್ಲ ಸರ್, ಸ್ಪ್ರೇ ಇರೋದಿಲ್ಲ ಅವರಿಗೆ.
ಹೌದು ಹೌದು.
ಆಮೇಲೆ ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ತಾರೆ. ನಮ್ಮ ತೋಟಗಳು ಟ್ರ್ಯಾಕ್ಟ್ರಿ ಹೋಗಲ್ಲ ಸರ್, ಹೋತೆ ಹೋಗ್ಬಿಡ್ತವೆ.
ಹ್ಞೂ ಮ್ಯಾನ್ಯುಯಲ್ ಇದೇ ಆಗಬೇಕು.
ನಮ್ದು ಏನಿದ್ರು ಮ್ಯಾನ್ಯುವಲ್ಲೇ ಆಗಬೇಕಾಗಿದೆ. ಒಬ್ಬ ಲೇಬರ್ ಗಂಡಾಳಿಗೆ 500ರಿಂದ 600 ರೂಪಾಯಿ ಖರ್ಚು ಬರ್ತದೆ ಊಟನೂ ಸೇರಿ.
ಹ್ಞೂ
ಹೆಣ್ಣಾಳಿಗೆ 325 ಅಂದರೆ 400 ರುಪೀಸ್ ಖರ್ಚು ಬರ್ತದೆ. ಆಯಿತಾ? ಅವನ್ನೆಲ್ಲ ನಾವು ಕ್ಯಾಲ್ಕುಲೇಷನ್ ಹಾಕ್ಕೋಬೇಕು. ಒಂದು ಅವರೇಜ್ 1 ಕ್ವಿಂಟಲ್ ಅಡಿಕೆ ನಮಗೆ ಬೆಟ್ಟೆ ಹಸ ಅವೆಲ್ಲ ಇರ್ತದೆ, ಒಂದು 40,000 ರೂಪಾಯಿ ಸಿಗುತ್ತೆ. ಈಗ ನಮ್ಮದು ಈಗ 28 ಎಕರೆ ಅಂತ ಅಂದರೆ ನಾವು ಅವರೇಜ್ ಒಂದು 250 ಕ್ವಿಂಟಲ್ ಅಡಿಕೆ ಅಂದ್ರೂ 1 ಕೋಟಿ ರೂಪಾಯಿ. 1 ಕೋಟಿ ರೂಪಾಯಿದ ನೀವು ಲೇಬರ್ಸ್ ಕಳಿಬೇಕು, ಮೆನೂರು ಕಳ್ಕೋಬೇಕು, ನೀರು ಕಳ್ಕೋಬೇಕು, ಖರ್ಚು ಪೆಟ್ರೋಲು ಡೀಸೆಲು ವೆಹಿಕಲ್ಸ್ ಬಾಡಿಗೆ ಕಳ್ಕೊ ಅದನ್ನು ಉಳಿಸ್ಕೋಬೇಕು.
ಉಳಿಸ್ಕೊಳ್ಬೋದು ಸರ್ ಅದು.
ಸರ್, ನಿಮ್ಮಲ್ಲಿ ಲೇಬರ್ ಹೆಚ್ಚಿಗೆ ಇರೋದ್ರಿಂದ ನಿಮ್ಮಲ್ಲಿ ಆ ಖರ್ಚು ಬರ್ತಾ ಇದೆ.
ಹಾಂ ಹ್ಞೂ
ನನ್ನ ಒಂದು ಇದ್ರ ಪ್ರಕಾರ ಏನು ಅನ್ನಿಸ್ತು, ಗೊಬ್ಬರ ಮತ್ತೆ ಬರೀ ಇದಕ್ಕೆ ಹೋಗ್ತೀನಿ, ಜಸ್ಟ್ ಗೊಬ್ಬರ ಅನ್ನೋದು ಸ್ಪ್ರೇ ಬಿಟ್ಬಿಡೋಣ, ಬರೀ ಗೊಬ್ಬರನೇ ಕೊಡ್ತೀವಿ, ನ್ಯೂಟ್ರಿಯೆಂಟ್ ಪೋಷಕಾಂಶಗಳು ಇದನ್ನು ಮಾಡ್ಕೊಳ್ತೀವಿ, ಒಂದು 150 ರೂಪಾಯಿ ಖರ್ಚಷ್ಟು ಬರ್ಬೋದು.
ಹ್ಞೂ ಹ್ಞೂ ಹೌದೌದು, ಅಷ್ಟೇ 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 ಅಷ್ಟೇ.
ಈ ಸ್ಪ್ರೇಗೆ ಅನ್ನೋದೆಲ್ಲ ನಮ್ಮ ಮಲೆನಾಡು ಭಾಗಕ್ಕೆ ಹೆಚ್ಚು ಇರುವಂಥದ್ದು.
ಮಲೆನಾಡು ಭಾಗದಲ್ಲಿ ನಿಜ ಸರ್, ನಿಜ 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 ಸರ್, ನಿಜ.
ಅದರಲ್ಲಿ ಈಗ ಮಳೆ ಹೆಚ್ಚಾಯಿತು ಅಂದರೆ 3 ರೌಂಡ್ ತನಕನೂ ಬೋರ್ಡೋ ಕೊಡಬೇಕಾಗತ್ತೆ. ಮತ್ತು ನಿಮ್ಮಲ್ಲಿ ಲೇಬರು ಹೆಚ್ಚು, ನಿಮಗೆ ಅಲ್ಲಿ 400-450 ರೂಪಾಯಿ ಖರ್ಚು ಬಂದೇ ಬಿಡುತ್ತೆ ಅನಿಸುತ್ತೆ.
ನಾನು ಅದೇ ಹೇಳಿದ್ನಲ್ಲ ನಿಮಗೆ, ಒಂದು ಖರ್ಚು ಬರ್ತದೆ.
ಓಕೆ,
ಅವರೇಜು ಒಂದು 20% 25% ಸೇವ್ ಮಾಡ್ಬೋದು ಒಬ್ಬ ರೈತ, ದೊಡ್ಡ ರೈತ, ಅದಕ್ಕಿಂತನೂ ದೊಡ್ಡ ರೈತ.
ಸೇವ್ ಮಾಡ್ಬೋದು. ಹಾಂ, ದೊಡ್ಡ ರೈತ
ಆಮೇಲೆ ಚಿಕ್ಕವ್ರು ಉಳಿಸ್ತಾರೆ, ಸ್ವಂತ ಮಾಡ್ತಾರೆ ಸರ್ ಅವರು.
ಸ್ವಂತ ಮಾಡ್ತಾರೆ. ಹೌದು
ಈಗ 2 ಎಕರೆ 3 ಎಕರೆ ಇದ್ದವರು ಸ್ವಂತ ಮಾಡ್ಕೊಂಡ್ಬಿಟ್ಟು ಹೋಗ್ತಾನೆ, ಅವ್ನು ಉಳಿಸ್ಬೋದು. ಬಟ್ ನಮಗೆ ಕಷ್ಟ ಆಗುತ್ತೆ, ಕರೆಂಟ್ ಚಾರ್ಜಸ್ಸು ಅದು ಇದು.
ಹೌದೌದು.
ಇವಾಗ ನೀವೇ ಲೆಕ್ಕ ಹಾಕ್ತಾ ಬಂದ್ರಿ, ಇಲ್ಲಿ ಸುಮಾರು ಇಲ್ಲೇ ನಿಮಗೆ 13 6 19 20 26 ಜನ ಇಲ್ಲಿದ್ದಾರೆ.
ಓಕೆ.
ಲೇಡೀಸು ಗಂಡಸು ಅಲ್ಲಷ್ಟು ಜನ ಇರ್ತಾರೆ. ಅವ್ರ ಪೇಮೆಂಟ್ ಎಲ್ಲ ಲೆಕ್ಕ ಹಾಕ್ತಾ ಬನ್ನಿ ಪ್ರತಿ ದಿವಸ ಹಾಗಾಗ್ತದೆ.
ಹ್ಞೂ, ಅಲ್ಲಲ್ಲ, ಹೌದು.
ಬಟ್ ಒಂದು ರೈತ ಅವನಿಗೆ ತೃಪ್ತಿ ಇಲ್ಲ, ಶ್ರಮ ಪಡಬೇಕು, ಮಿಶ್ರ ಬೆಳೆಗೆ ಹೋಗಬೇಕು, ಮಾಡಿದ್ರೆ ನಾವು ಬದುಕ್ಬೋದು, ಇಲ್ಲ ಅಂದರೆ ಕಷ್ಟ. ಮಿಶ್ರ ಬೆಳೆ ಇಲ್ಲ ಅಂತಂದರೆ ಅಡಿಕೆ ಬೆಳೆಗಾರ ಆಗಲ್ಲ. ಈ ಡಿಸೀಸ್ ಉಳಿಸ್ಕೋಬೇಕು ಸರ್, ತೋಟ ಉಳಿಸ್ಕೋಬೇಕು. ಚುಕ್ಕೆ ರೋಗ ಸಾಧಾರಣದ ರೋಗ ಅಲ್ಲ. ಇವತ್ತೇನಾಗ್ತದೆ, ಇವತ್ತೇನೋ ಊಟ ಮಾಡ್ತಾ ಇದ್ದೀವಿ, ನಾಳೆ ಕಂಪ್ಯೂಟರ್ ಹೋದ್ರೂ ಹೋಗ್ಬೋದು. ಈಗ ಎಲ್ಲೋ ಡಿಸೀಸ್ ಬಂದಿದೆ ಸರ್, ಆ ರೈತರು ಇಲ್ಲ, ಅವನ ಕಷ್ಟ, ಅವನ ಸುಖ, ಅವನ ದುಃಖ, ಆ ದೇವರೇ ಬಲ, ಅದನ್ನ ನೆಮ್ಮದಿಯಾಗಿದ್ದವರು.
YLD. ಹೌದು ಸರ್, ಈ ಕಳಸ ಭಾಗದಲ್ಲೆಲ್ಲ.
ಎಷ್ಟೋ ಜನ ರೈತರು ಮಲೆನಾಡು ಬಿಡ್ಲಿಕ್ಕೆ ಕಾರಣಕ್ಕೆ ಅವರು ಮಕ್ಕಳಲ್ಲೆಲ್ಲ ಇರಲಿಕ್ಕೆ. ಹಾಗೆ ಒಂದು ವರ್ಷ ಊಟ ಮಾಡ್ತೀವಿ, ಮತ್ತೊಂದು ವರ್ಷ ಏನಾಗುತ್ತೋ ಅಂತ ಗೊತ್ತಾಗಲ್ಲ. ಹಾಂ,
ವೀಕ್ಷಕರೇ, ಇಷ್ಟೋ ತನಕ ಸತ್ಯಮೂರ್ತಿ ಸರ್ ಮಾತಾಡಿದ್ರಲ್ಲಿ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು, ಬರೀ ಅಡಿಕೆಗೊಂದಕ್ಕೇ ಡಿಪೆಂಡ್ ಆಗದಲ್ಲೇ ನೀವು ಮಿಶ್ರ ಬೆಳೆಗಳಿಗೆ ಹೋಗಲೇಬೇಕು. ಇವತ್ತಿನ ಪರಿಸ್ಥಿತಿ ಆಗಿದೆ. ವಾತಾವರಣದಲ್ಲಿ ಏರುಪೇರುಗಳಿರ್ಬೋದು, ನೀರಿನ ಅಭಾವ ಇರ್ಬೋದು, ಮತ್ತು ಲೇಬರ್ಗಳ ಸಮಸ್ಯೆ ಇರ್ಬೋದು.
ಜೊತೆಗೆ ಸರ್ ಆರ್ಗ್ಯಾನಿಕ್ ಬಗ್ಗೆ ಭಾಳ ಒತ್ತು ಹೇಳಬೇಕಾಗ್ತದೆ ಇವತ್ತು.
ಹೌದೌದು,
ಆರ್ಗ್ಯಾನಿಕ್ ಹಾಕಿದ್ರೆ ಮಾತ್ರ ನಮ್ಮ ಮರ ಉಳಿಸ್ಕೊಳ್ಬೋದು, ಬೆಳೆನೂ ಹೆಚ್ಚಿಗೆ ಮಾಡ್ಕೊಳ್ಬೋದು. ಬರೀ ಕೆಮಿಕಲ್ಸ್ ಅಂತ ಹೋದರೆ ನಮ್ಮ ತೋಟ ಕಳ್ಕೊತೀವಿ, ಸಾಯಿಲ್ ಹಾಳು ಮಾಡ್ಕೋತೀವಿ.
ಸಾಯಿಲ್ನ ನಾವೇ ಹಾಳು ಮಾಡ್ಕೊಳ್ತಾ ಇದ್ವಿ, ಆ ಟೆಕ್ಸ್ಚರ್ಗಳು ಹೋಗ್ತಾ ಇದೆ ನಮಗೆ ಸಾಯಿಲಲ್ಲಿ ಸಿಗಬೇಕಾಗಿರುವಂಥದ್ದು.
ಕೆಮಿಕಲ್ಸ್ ಬೇಕು ಸರ್, 40% 50 40% ಕೆಮಿಕಲ್ಸ್ ಬೇಕಾದ್ರೂ ಒಂದು 60% ಆರ್ಗ್ಯಾನಿಕ್ ಬೇಕೇ ಬೇಕು.
ಆರ್ಗ್ಯಾನಿಕ್ ಬೇಕೇ ಬೇಕು.
ಉದಾಹರಣೆ ನನ್ನ ಅಡಿಕೆ ಸಸಿ ಸರ್, ಅಡಿಕೆ ಗಿಡ ನೋಡಿ, ಇದೆಲ್ಲ ಆರ್ಗ್ಯಾನಿಕ್.
ಹ್ಞೂ,
ನಾನು ಅರೆಕಾ ಕಿಂಗ್ ಮತ್ತು ಅರೆಕಾ ಕಿಂಗ್ನವ್ರು ಕೊಟ್ಟಿರೋ ನೀಮ್ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ 1 ಗ್ರಾಮನು ಅದಕ್ಕೆ ನಾನು ಕೆಮಿಕಲ್ಸ್ ಹಾಕಲ್ಲ ನನ್ನ ಗಿಡಗಳಿಗೆ. ಈ ಪೆಪ್ಪರೇ 2 ವರ್ಷದ ಬಳ್ಳಿ ಅಂತ ಯಾರೂ ಹೇಳೋದಿಲ್ಲ, ಇದು 2ನೇ ವರ್ಷದ್ದು ಅಂತ. ನೋಡಿ ಚೆನ್ನಾಗಿ ಬಂದಿದೆ ಇದು.
ನಾನು ತೆಂಗು ಅಷ್ಟೇ ಸರ್, ತೆಂಗು ಮಲೆನಾಡಲ್ಲಿ ಉಳಿಸ್ಕೊಳೋದು ಕಷ್ಟ ನೋಡಿ, ಇದನ್ನು ಹೇಳಿ ಹಾಂ ಕಷ್ಟ.
ಹೌದೌದು, ತೆಂಗಲ್ಲಿ ಬಹಳ ಕಡಿಮೆ ಈ ಕಡೆ ಎಲ್ಲ ಬರೋದೇ ಇಲ್ಲ ಬಂದಿರೋದು.
ಹೌದೌದು ಹೌದು ಹೌದು.
ನಾನು ಅದೇ ಸರ್, ನಿಮ್ಮಲ್ಲೇ ನಾನು ಹೆಚ್ಚು ಕಂಡಿದ್ದು ಬೆಳೆಸಿದ್ದಕ್ಕಿಂತ ಉಳಿಸಿರೋದು ಹೆಚ್ಚಿದೆ.
<laughs> ಅದೇನೆ ನಾವಿನ್ನೂ ಕೆಳಗಡೆ ಹೋಗ್ಬೇಕು ಸಸಿ ತೋಟಗಳಿಗೆ.
ಅದನ್ನ ಹಾಂ
ಮೊನ್ನೆ ಆ ಸಿರ್ಸಿಯವ್ರು ಬಂದು ನಾನು ಅದನ್ನೇ ಅವರಿಗೆ ಉದಾಹರಣೆ ಕೊಟ್ಟೆ. ಅವ್ರ ಪಾಪ ಭಾಳ ಭಾಳ ಒಳ್ಳೆ ಕೃಷಿಕರು ಅವರು, ಭಾಳ ಜೀವಾಮೃತ ಹಾಕ್ತೀವಿ ನಾವು, ಆರ್ಗ್ಯಾನಿಕ್ ಕಡೆನೇ ಹೆಚ್ಚಿಗೆ ಹೋಗ್ತಾ ಇರ್ಬೇಕು.
ಹ್ಞೂ
ಹಾಂ, ಅವರು ಹೌದೌದು ಹೌದೌದು.
ಅವ್ರದ್ದು ಸ್ಲರಿ ಟ್ಯಾಂಕ್ಗಳು ಬರುತ್ತೆ ಸರ್ ಅವ್ರದ್ದು.
ಅವ್ರು ನನಗೆ ಹೇಳ್ತಾ ಇದ್ರು, ಇಲ್ಲ ನಿಮ್ಮ ಬಳ್ಳಿ ಚೆನ್ನಾಗಿದೆ, ನಿಮ್ದು ಹೆಲ್ತಿಯಾಗಿಟ್ಟಿದ್ದೀರಿ ನನಗೆ ಹೇಳಿದ್ರು.
ಹ್ಞೂ ಹೌದು.
ಆಮೇಲೆ ಅವರು ನಾನು ಕಪ್ಪಿದೆಯಲ್ಲ ಅದನ್ನ ಹೇಳಿದೆ, ಹಿಂದೆ ಕಪ್ಪಲ್ಲ ತೆಂಗ್ತಿದ್ವಿ, ಲೆವೆಲ್ ಕಾಣಬೇಕು, ಚೆಂದಾಗಿ ಕಾಣಬೇಕು ಅಂತ.
ಹ್ಞೂ ಹ್ಞೂ
ಒಬ್ರು ಹಿರಿಯವರು, ಒಬ್ರು ಮೇಘಲೊಳ್ಳಿಯವರು, ಸುಭಾಷ್ ಹೆಗ್ಡೆಯವರು ಅಂತ ನನಗೆ ಅಡ್ವೈಸ್ ಮಾಡಿರೋದು, ಯಾವುದೇ ಕಾರಣಕ್ಕೂ ಕಪ್ಪುಗಳನ್ನು ತೆಂಗಬಾರ್ದು, ಅವು ಗಾಳಿ ಆಡಬೇಕು, ಅವು ಎಷ್ಟು ನೀವು ಕಪ್ಪಿನ ಸೈಡು ಮರ ಇರ್ತದೆ ಅಲ್ಲಿ ಫಸಲು ಹೆಚ್ಚು ಅಂತ.
ತುಂಬ ಹೌದು ಹೌದೌದು ಸರ್.
ನಾನು ಅವ್ರದ್ದು ಫಾಲೋ ಮಾಡಿದೆ ಸರ್, ಅವರು ನಾನು ಮಾಡಿದೆ, ನನಗೆ ಅದರಿಂದ ಒಳ್ಳೇದಾಗಿದೆ. ನನ್ನ ಪೇಪರ್ ಉಳಿದಿದ್ದೆ ಅವ್ರದ್ದು ಒಂದು ಅಡ್ವೈಸ್ ಅಂತ ನಾನು ಹೇಳ್ತೀನಿ. ಅವ್ರಿಗೆ ನಾನು Thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಂದರ್ಭ.
ಇಲ್ಲ, ಖಂಡಿತ ಸರ್. ನೀವು ತಗೊಳ್ತೀರಲ್ಲ, ಮನಸ್ಥಿತಿ ಬೇಕು ಸರ್. ಈಗ ಯಾರಾದರೂ ಅಡ್ವೈಸ್ ಕೊಟ್ಟಾಗ ತಗೊಳ್ಳೋ ಅಂಥದ್ದು, ಅದನ್ನು ಇಂಪ್ಲಿಮೆಂಟ್ ಮಾಡೋ ಅಂಥ ಮನಸ್ಥಿತಿ ನಿಮ್ಮಲ್ಲಿದೆ.
ಹೌದು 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 ಹೌದು, ನಿಜ ನಿಜ.
ಖಂಡಿತವಾಗಿ ನಿಮ್ಮ ಯಶಸ್ಸಿಗೆ ಇದೆಲ್ಲ ನಿಮ್ಮ ವ್ಯಕ್ತಿತ್ವ ಹೆಚ್ಚು ಸಪೋರ್ಟ್ ಮಾಡಿದೆ ಸರ್ ಅದು.
<laughs> ಅದೇ ಅದೇ ಅದೇ.